Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadeviಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ನಮ್ಮ ಉದ್ದೇಶ ಈ ವಚನದಲ್ಲಿರೋ ಭಕ್ತಿಯ ಆಳ, ಆ ಭಾವನೆಗಳ ತೀವ್ರತೆ ಇದೆಯಲ್ಲ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ.
ಮೊದಲು ಆ ವಚನದ ಸಾಲುಗಳನ್ನೊಮ್ಮೆ ಕೇಳೋಣವಾ?
ಹಾ, ಖಂಡಿತ.
ಬಂದಹನೆಂದು ಬಟ್ಟೆಯ ನೋಡಿ, ಬಾರದಿದ್ದೆಡೆ ಕರಗಿ ಕೊರಗಿದೆ ನವ್ವ, ತಡವಾದಡೆ ಬಡವಾದೆ ತಾಯೇ, ಚೆನ್ನಮಲ್ಲಿಕಾರ್ಜುನನ ಒಂದಿರುಳುಗಲಿದಡೆ ತಕ್ಕೆ ಸಡಲಿದ ಜಕ್ಕವಕ್ಕಿಯಂತಾದೆನವ್ವ.
ಹ್ಮ್ ಆ ಹ್ಮ್ ಆಹಾ, ಬಹಳ ಬಹಳನೇ ಹೃದಯಕ್ಕೆ ತಟ್ಟುವಂತ ಸಾಲುಗಳು ಹೌದು, ಈಗ ಮೊದಲ ನೋಟಕ್ಕೆ ಇದು ಯಾರೋ ಪ್ರಿಯತಮನಿಗಾಗಿ ಕಾಯೋ ಹಾಗೆ ಕಾಣ್ಬೋದು.
ಅಲ್ವಾ? ನಿಜಕ್ಕೂ.
ಆದರೆ ಇರೋ ಆ ಹಂಬಲ ಅದು ಲೌಕಿಕ ಸಂಗಾತಿಗಾಗಿ ಅಲ್ಲ, ಅದು ಅಕ್ಕನ ಆಕೆಯ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನಿಗೆ.
ಸರಿ, ಅಂದ್ರೆ ಇದು ಸಂಪೂರ್ಣ ಆಧ್ಯಾತ್ಮಿಕ ಹಂಬಲ.
ಖಂಡಿತವಾಗಿಯೂ ಅವನ ಬರುವಿಕೆಗಾಗಿ ದಾರಿ ಕಾಯೋದು, ಅವನು ಬಾರದೆ ಹೋದ್ರೆ ಬರೀ ದುಃಖ ಪಡೋದಲ್ಲ, ಕರಗಿ ಕೊರಗಿದನ ವಾ ಅಂತಾರೆ.
ಇಲ್ಲ.
ಅಂದ್ರೆ ಅಕ್ಷರಶಃ ತನ್ನ ಇರುವಿಕೆಯೇ ಕರಗಿ ಹೋಗುವಷ್ಟು ವೇದನೆ.
ಓ, ಆ ಮಟ್ಟದ ನೋವು.
ಹೌದು, ಇದು ಸಾಮಾನ್ಯ ಬೇಸರ ಅಲ್ಲ, ಅಸ್ತಿತ್ವದ ಮಟ್ಟದಲ್ಲಿ ಅನುಭವಿಸೋ ಒಂದು ಯಾತನೆ.
ಆ ಕರಗಿ ಕೊರಗಿದೆ ನವ್ವ ಅನ್ನೋ ಪದದಲ್ಲೇ ಅಷ್ಟು ತೀವ್ರತೆ ಇದೆ. ಹಾಗೇನೆ ತಡವಾದಡೆ ಬಡವಾದೆ ತಾಯೇ ಅನ್ನೋದು, ಅದು ಕೂಡ ಗಮನ ಸೆಳೆಯುತ್ತೆ.
ಹಾ,
ಬರೀ ಕಾಯೋ ಬೇಸರ ಅಲ್ಲ ಅದು, ಅದೊಂದು ಏನೋ ಕಳೆದುಕೊಂಡ ಭಾವ, ಬಡತನದ ಭಾವ.
ನಿಜ. ಈ ಬಡವಾದೆ ಅನ್ನೋದು ಅದು ಕೇವಲ ದುಡ್ಡಿಲ್ದಿರೋ ಬಡತನ ಅಲ್ಲ, ಅದು ಒಂದು ಆಧ್ಯಾತ್ಮಿಕವಾದ ಶೂನ್ಯತೆ, ಅನಾಥ ಪ್ರಜ್ಞೆ ಅಂತಾರಲ್ಲ ಹಾಗೆ.
ಸರಿ ಸರಿ.
ಚನ್ನಮಲ್ಲಿಕಾರ್ಜುನನ ಸಾನ್ನಿಧ್ಯವೇ ನಿಜವಾದ ಸಂಪತ್ತು. ಅವನು ಜೊತೆಲಿಲ್ಲ ಅಂದ್ರೆ ಅದು ಪೂರ್ತಿ ಬಡತನ, ಆ ಭಾವನೆ ಅದು.
ಓ, ಅರ್ಥವಾಯ್ತು.
ಇನ್ನು ಅವ್ವ ಅಥವಾ ತಾಯೆ ಅಂತ ದೇವರನ್ನ ಕರೆಯೋದು,
ಹಾ, ಅದ್ರ ಬಗ್ಗೆ ಹೇಳಿ.
ಅದು ಶರಣ ಸಾಹಿತ್ಯದಲ್ಲಿ, ಅದರಲ್ಲೂ ಅಕ್ಕನ ವಚನಗಳಲ್ಲಿ ವಿಶೇಷವಾಗಿ ಕಾಣುತ್ತೆ.
ಹೌದಾ?
ಹೌದು, ಇದು ದೇವರ ಮುಂದೆ ತನ್ನ ಒಂದು ಸಂಪೂರ್ಣ ಅಸಹಾಯಕತೆಯನ್ನ, ಮುಗ್ಧತೆಯನ್ನ, ಆಮೇಲೆ ಸಂಪೂರ್ಣ ಶರಣಾಗತಿಯನ್ನ ತೋಡಿಕೊಳ್ಳೋ ಒಂದು ರೀತಿ.
ತುಂಬಾ ಆರ್ದ್ರವಾದದ್ದು.
ಅಂದ್ರೆ ಇದು ಫಾರ್ಮಲ್ ಆಗಿ ಕರೆಯೋದಲ್ಲ?
ಖಂಡಿತ ಅಲ್ಲ. ಇದೊಂದು ತಾಯಿ ಮಗುವಿನ ಸಂಬಂಧದ ಹಾಗೆ ಆಳವಾದ ವೈಯಕ್ತಿಕವಾದ ಒಂದು ಸಂಬಂಧವನ್ನ ಸೂಚಿಸುತ್ತೆ.
ಈ ಅವ್ವ ತಾಯೆ ಸಂಬೋಧನೆ ಭಕ್ತಿ ಚಳುವಳಿಯ ಕಾಲದಲ್ಲಿ ಬೇರೆಯವರು ಬಳಸ್ತಿದ್ರಾ ಅಥವಾ ಇದು ಅಕ್ಕನಿಗೆ ತುಂಬಾ ವಿಶಿಷ್ಟವಾದದ್ದಾ?
ಇದು ಶರಣರಲ್ಲಿ, ಮುಖ್ಯವಾಗಿ ಮಹಿಳಾ ಶರಣರಲ್ಲಿ ಒಂದು ಆತ್ಮೀಯ ಅಭಿವ್ಯಕ್ತಿಯಾಗಿ ಕಾಣಿಸುತ್ತೆ. ಆದರೆ ಅಕ್ಕನ ವಚನಗಳಲ್ಲಿ ಇದಕ್ಕೆ ಸಿಗೋ ತೀವ್ರತೆ ಇದೆಯಲ್ಲ, ಆ ವೈಯಕ್ತಿಕತೆ, ಅದು ಬೇರೆನೇ ಮಟ್ಟದ್ದು, ಅನನ್ಯವಾದದ್ದು.
ಓಕೆ.
ಅವಳ ವಚನಗಳಲ್ಲಿ ಇದು ದೇವರ ಜೊತೆಗಿನ ಅವಳ ನೇರವಾದ, ಸ್ವಲ್ಪನೂ ಭಯವಿಲ್ಲದ, ಆದರೆ ಅಷ್ಟೇ ಆರ್ದ್ರವಾದ ಸಂಭಾಷಣೆಯ ಭಾಗವಾಗಿ ಬರುತ್ತೆ. ಇದು ಅಂದಿನ ಸಾಮಾಜಿಕ ಕಟ್ಟುಪಾಡುಗಳನ್ನೆಲ್ಲ ಮೀರಿ ದೇವರ ಜೊತೆ ತುಂಬಾನೇ ವೈಯಕ್ತಿಕ ಮಟ್ಟದಲ್ಲಿ ಸಂಬಂಧ ಬೆಳೆಸುವ ಭಕ್ತಿ ಚಳವಳಿಯ ಆಶಯವನ್ನು ತೋರಿಸುತ್ತೆ.
ಈಗ ವಚನದ ಬಹುಶಃ ಅತ್ಯಂತ ಪ್ರಮುಖವಾದ ಸಾಲಿಗೆ ಬರೋಣ. ಚೆನ್ನಮಲ್ಲಿಕಾರ್ಜುನಲ ಒಂದಿರುಳ ಗಲಿದಡೆ ತಕ್ಕೆಸದಲಿದ ಜಕ್ಕಸಕ್ಕಿಯಂತಾದೆನೋವ್ವ. ಈ ಜಕ್ಕವಕ್ಕಿಯ ಹೋಲಿಕೆ.
ಹೌದು, ಇದು ಈ ವಚನದ ಹೃದಯವೇ ಸರಿ. ಜಕ್ಕವಕ್ಕಿ ಅಂದ್ರೆ ಚಕ್ರವಾಕ ಪಕ್ಷಿ.
ಚಕ್ರವಾಕ.
ನಮ್ಮ ಹಳೆಯ ಸಾಹಿತ್ಯದಲ್ಲಿ, ಜಾನಪದ ನಂಬಿಕೆಗಳಲ್ಲಿ ಎಲ್ಲ ಈ ಪಕ್ಷಿಗಳು ಒಂದೊಂದನ್ನು ಬಹಳ ಪ್ರೀತಿಸ್ತವೆ. ರಾತ್ರಿ ಹೊತ್ತು ಅವು ಬೇರೆ ಆದರೆ ವಿರಹದಿಂದ ಒದ್ದಾಡ್ತಾ ಕೂಗ್ತಾ ಇಡೀ ರಾತ್ರಿ ಕಳೀತಾವೆ ಅನ್ನೋ ಒಂದು ನಂಬಿಕೆ ಇದೆ.
ಓಹೋ.
ಅವು ಒಂದು ಅವಿಭಾಜ್ಯ ಪ್ರೀತಿಗೆ, ಆಮೇಲೆ ಅಗಲಿಕೆಯ ಅಸಹ್ಯನೀಯ ನೋವಿಗೆ ಒಂದು ದೊಡ್ಡ ಸಂಕೇತ.
ಅಂದ್ರೆ ಈ ಜಕ್ಕವಕ್ಕಿ ಕಥೆ ಅಂದಿನ ಜನರಿಗೆ ಚೆನ್ನಾಗಿ ಗೊತ್ತಿತ್ತ?
ಹೌದು, ಖಂಡಿತ.
ಸೊ ಅಕ್ಕ ಈ ಹೋಲಿಕೆ ತಂದಾಗ ಆ ವಿರಹದ ತೀವ್ರತೆ ಜನರಿಗೆ ತಕ್ಷಣ ಅರ್ಥ ಆಗ್ತಿತ್ತ.
ಖಂಡಿತ. ಜಕ್ಕವಕ್ಕಿ ಅಥವಾ ಚಕ್ರವಾಕದ ಬಗ್ಗೆ ಕಾವ್ಯ ಪರಂಪರೆಯಲ್ಲಿ ಹಿಂದಿನಿಂದಲೂ ಹೇಳ್ತಾ ಬಂದಿದ್ದಾರೆ. ಹಾಗಾಗಿ ಅದರ ಸಾಂಕೇತಿಕ ಅರ್ಥ ಗೊತ್ತಿತ್ತು. ಆದ್ರೆ ಅಕ್ಕ ಅದನ್ನ ಬಳಸೋ ರೀತಿ ಇದೆಯಲ್ಲ,
ಅದೇ ವಿಶೇಷ ಅಲ್ವಾ?
ಅದೇ ವಿಶೇಷ. ಅವಳು ಬರೀ ವಿರಹ ಅಂತ ಹೇಳ್ತಿಲ್ಲ. ಚನ್ನಮಲ್ಲಿಕಾರ್ಜುನನಿಂದ ಒಂದಿರುಳು, ಕೇವಲ ಒಂದೇ ಒಂದು ರಾತ್ರಿ ದೂರ ಆದ್ರೂ ಆ ನೋವು ಎಂಥದ್ದು ಅಂದ್ರೆ ಪ್ರಕೃತಿಯಲ್ಲೇ ಅತ್ಯಂತ ತೀವ್ರವಾದ ಮೂಲಭೂತವಾದ ಪ್ರೀತಿಯ ಅಗಲಿಕೆಯ ನೋವಿದೆಯಲ್ಲ, ಜಕ್ಕವಕ್ಕಿಯದು ಅದಕ್ಕೆ ಸಮ ಅಂತ ಹೇಳ್ತಿದ್ದಾಳೆ.
ಎಂಥದ್ದು? ಓ, ಹೋಲಿಕೆ ನೋಡಿ.
ಇದು ಆಧ್ಯಾತ್ಮಿಕ ವಿರಹವನ್ನ ಒಂದು ಒಂದು ಅಸ್ತಿತ್ವದ ಯಾತನೆಯ ಮಟ್ಟಕ್ಕೆ ತಗೊಂಡು ಹೋಗುತ್ತೆ. ಇಲ್ಲಿ ಬರೀ ದುಃಖ ಇಲ್ಲ, ತನ್ನ ಇರುವಿಕೆಯೇ ಅಪಾಯದಲ್ಲಿದೆ ಅನ್ನೋ ಭಾವನೆ ಇದೆ.
ಅದ್ಭುತವಾಗಿದೆ.
ಲೌಕಿಕ ಪ್ರೇಮದ ರೂಪಕವನ್ನ ಅಲೌಕಿಕವಾದ ಆಧ್ಯಾತ್ಮಿಕ ಅನುಭವದ ತುತ್ತತುದಿಯನ್ನ ವಿವರಿಸೋಕೆ ಬಳಸೋದಿದೆಯಲ್ಲ, ಅದು ಅಕ್ಕನ ಪ್ರತಿಭೆ, ಧೈರ್ಯ ಎರಡನ್ನೂ ತೋರಿಸುತ್ತೆ.
ನಿಜ.
ಈ ತರಹದ ನೇರವಾದ, ತೀವ್ರವಾದ ವೈಯಕ್ತಿಕ ಅನುಭವಗಳನ್ನ ಪ್ರಕೃತಿಯಿಂದ ಆಯ್ದುಕೊಂಡ ತುಂಬಾ ಸೂಕ್ತವಾದ ರೂಪಕಗಳ ಮೂಲಕ ಹೇಳೋದು ಅದೇ ಅಕ್ಕಮಹಾದೇವಿಯವರ ಶಕ್ತಿ. ಹಾಗೆ ವಚನ ಸಾಹಿತ್ಯದ ಒಂದು ಮುಖ್ಯ ಲಕ್ಷಣ ಕೂಡ.
ಇದು ಎಲ್ರಿಗೂ ಅರ್ಥ ಆಗೋ ಹಾಗೆ.
ಹೌದು, ಪಂಡಿತರಿಗೆ ಮಾತ್ರ ಅಲ್ಲ, ಸಾಮಾನ್ಯ ಜನರಿಗೂ ನೇರವಾಗಿ ತಟ್ಟುವ ಭಾಷೆ, ಭಾವ ಅದು.
ಹಾಗಾದರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ವಚನ ಪರಮಾತ್ಮನ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿರೋದು.
ಹೌದು,
ಅವನಿಲ್ಲದೆ ಒಂದು ಕ್ಷಣಾನೂ ಇರೋಕಾಗಲ್ಲ ಅನ್ನೋ ತೀವ್ರವಾದ ಪ್ರೀತಿ, ಆ ಅಗಲಿಕೆಯ ನೋವು, ಇದನ್ನೆಲ್ಲ ಬಹಳ ಶಕ್ತಿಯುತವಾಗಿ ಚಿತ್ರಿಸುತ್ತೆ.
ಖಂಡಿತ.
ಅದಕ್ಕಾಗಿಯೇ ಆ ಜಕ್ಕವಕ್ಕಿಯ ರೂಪಕವನ್ನ ಅಕ್ಕ ಬಳಸ್ಕೊಂಡಿರೋ ರೀತಿ ಅದು ತುಂಬಾ ವಿಶೇಷ, ನೆನಪಲ್ಲಿ ಉಳಿಯೋ ಹಾಗೆ.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚಿಸೋಕೆ ಒಂದು ವಿಷಯ ಬಿಡೋಣ ಅನ್ಸುತ್ತೆ.
ಖಂಡಿತ ಹೇಳಿ.
ದೈವಿಕ ಪ್ರೀತಿಯನ್ನ ಹೇಳೋಕೆ ಅಕ್ಕ ಬಳಸೋ ಈ ತೀವ್ರವಾದ, ಭಾವನಾತ್ಮಕ, ಸ್ವಲ್ಪ ಮಟ್ಟಿಗೆ ದೈಹಿಕವೇನೋ ಅನ್ನೋ ಹಾಗೆ ಇರೋ ಶೈಲಿ ಇದೆಯಲ್ಲ, ಇದು ಬೇರೆ ಬೇರೆ ಆಧ್ಯಾತ್ಮಿಕ ಪರಂಪರೆಗಳಲ್ಲಿ ಹೇಗೆ ಕಾಣಿಸುತ್ತೆ? ಅಲ್ಲಿನ ಅಭಿವ್ಯಕ್ತಿಗೂ ಇದಕ್ಕೂ ಹೋಲಿಕೆ ಇದೆಯಾ?
ಒಳ್ಳೆ ಪ್ರಶ್ನೆ.
ಆಮೇಲೆ ಇಷ್ಟೆಲ್ಲ ರೂಪಕಗಳಿರ್ಬೇಕಾದ್ರೆ ನಿರ್ದಿಷ್ಟವಾಗಿ ಈ ಜಕ್ಕವಕ್ಕಿಯ ರೂಪಕವನ್ನೇ ಯಾಕೆ ಆರಿಸ್ಕೊಂಡ್ರು? ಇದು ಚೆನ್ನಮಲ್ಲಿಕಾರ್ಜುನನ ಜೊತೆಗಿನ ತನ್ನ ಆ ವಿಶಿಷ್ಟವಾದ, ಸರಿಸಾಟಿ ಇಲ್ಲದ ಸಂಬಂಧದ ಬಗ್ಗೆ ಅಕ್ಕನ ಗ್ರಹಿಕೆ ಹೇಗಿತ್ತು ಅನ್ನೋದನ್ನ ಹೇಗ್ ತೋರಿಸುತ್ತೆ?
ಖಂಡಿತ ಯೋಚಿಸಬೇಕಾದ ವಿಷಯ.
ಹೌದು, ಇದರ ಬಗ್ಗೆ ಆಲೋಚನೆ ಮಾಡಬಹುದು.